ಒಂದು ವಾರಲ್ಲ ಈ ತಾಲೂಕಿನಲ್ಲಿ ಕಳಪೆ ಬೀಜದಿಂದಾಗಿ ಮತ್ತು ಅಧಿಕಾರಿಗಳು ಹೇಳುವಂತೆ ವಾತಾವರಣದಿಂದ ಅಂತ ಏನು ಹೇಳ್ತಾರೆ ಒಟ್ಟಾರೆ ಸುಮಾರು ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ ತೊಗರಿ ಬೆಳೆ ನಷ್ಟ ಆಗಿದೆ ಅದೇ ರೀತಿ ಹಿಂಡಿ ತಾಲೂಕಿನಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ ಸಿಬ್ಬಿ ತಾಲೂಕಿನಲ್ಲಿ ಕೂಡ ಸುಮಾರು ಎಂಬತ್ತೇಳು ಸಾವಿರ ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ ಬಸವನ ಬಾಗೋಟ ತಾಲೂಕಿನಲ್ಲಿ ಕೂಡ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ ವಿಜಯಪುರ ತಾಲೂಕಿನಲ್ಲಿ ಕೂಡ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ ಒಟ್ಟು ಒಟ್ಟು ಐದು ಲಕ್ಷದ ಮೂವತ್ತ್ ನಾಲ್ಕು ಸಾವಿರ ಹೆಕ್ಟರ್ ಪ್ರದೇಶ ಎಕರೆಗಳಲ್ಲಿ ಹೇಳೋದಾದ್ರೆ ಅಂದಾಜು ಹದಿನೈದು ಲಕ್ಷ ಎಕರೆ ರೈತರು ಬೆಳೆದಿರ್ತಕ್ಕಂಥ ತೊಗರಿ ಬೆಳೆ ನಷ್ಟ ಆಗಿದೆ ಬೆಳೆ ನಷ್ಟ ಆಗಿದ್ದಕ್ಕೆ ಕೂಡಲೇ ಸರ್ವೆ ಮಾಡಬೇಕು ಮತ್ತು ಸರ್ಕಾರಕ್ಕೆ ಪರಿಹಾರ ಕೊಡಲು ಶಿಫಾರಸು ಮಾಡಬೇಕು ಅಂತ ಹೇಳಿ ಡಿಸೆಂಬರ್ ಮೂರನೇ ತಾರೀಕು ಮುದೇವಾಡದಲ್ಲಿ ಒಂದು ದೊಡ್ಡ ಹೋರಾಟವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ನೇತೃತ್ವದಲ್ಲಿ ನಾವು ಮಾಡಿದ್ವಿ ಅದರಲ್ಲಿ ನಮ್ಮ ಮಿತ್ರ ಜೆ ಡಿ ಸೇರಿಸ್ಕೊಂಡು ನಾವು ಹೋರಾಟವನ್ನು ಅದು ಮಾಡಿದ್ವಿ ನಾವು ಡಿ ಸಿಗೆ ಗೆ ಅಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೀವಿ ನೀವು ಒಂಬತ್ತನೇ ತಾರೀಕು ಒಳಗಾಗಿ ಕೂಡಲೇ ಸರ್ವೆ ಮಾಡಬೇಕು ಒಂಬತ್ತನೇ ತಾರೀಕು ಅಧಿವೇಶನ ಪ್ರಾರಂಭ ಆಗ್ತಿದೆ ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿನಲ್ಲಿ ಅಧಿವೇಶನ ಪ್ರಾರಂಭ ಆಗ್ತಿರೋದ್ರಿಂದ ಉತ್ತರ ಕರ್ನಾಟಕದ ಬಹಳ ಪ್ರಮುಖವಾದಂಥ ಬೆಳೆ ತೊಗರಿ ಗುಲ್ಬರ್ಗ ಜಿಲ್ಲೆ ಬಿಟ್ಟರೆ ಅತಿ ಹೆಚ್ಚು ತೊಗರಿ ಬೆಳೆದಿರ್ತಕ್ಕಂಥದ್ದು ವಿಜಾಪುರ ಜಿಲ್ಲೆ ಮತ್ತೆ ಇದೊಂದು ಬಹಳ ದೊಡ್ಡ ದುರಂತ ಆಗಿರ್ತಕ್ಕಂಥ ಎಂಟೈರ್ ಬೆಳಿ ಪರ್ಸೆಂಟ್ ನಷ್ಟ ಆಗಿದೆ ಒಂದು ಬೆಳಗಾವಿ ವಿಶ್ವದಲ್ಲಿ ಇದಕ್ಕಿಂತ ಮುಖ್ಯವಾದ ಚರ್ಚೆ ಏನಾಗುತ್ತೆ ಇದೇ ಆಗ್ಬೋದು ಅದಕ್ಕೆ ನೀವು ವರದಿ ಕೊಡ್ರಿ ಸರ್ಕಾರಕ್ಕೆ ನಾವು ಸರ್ಕಾರಕ್ಕೆ ಕೇಳ್ತೀವಿ ಅಲ್ಲಿ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ ಅಂತ ಕೇಳಿದ್ವಿ ಪರಿಹಾರಕ್ಕೆ ಆದ್ರೆ ಇವತ್ತಿನವ್ರಿಗೆ ಅವತ್ತೇನೇಳ ಇಲ್ಲ ನಾವು ಒಂಬತ್ತನೇ ತಾರೀಕು ಸರ್ವೆ ಮಾಡ್ತೀವಿ ನಮ್ಗೊಂದು ಅವಕಾಶ ಕೊಡಿ ಅಂತ ಕೇಳಿದರು ಅಧಿಕಾರಿಗಳು ತಾಲೂಕಿನ ಅಧಿಕಾರಿಗಳು ಕೇಳಿದರು ತಹಸೀಲ್ದಾರ್ ಮುಖಾಂತರ ತಾಲೂಕಿನ ಎ ಡಿ ಮತ್ತು ತಹಸೀಲ್ದಾರ್ ಇಬ್ಬರು ಬಂದು ನಮ್ಮ ಮನವಿ ತಗೊಂಡು ನಮ್ಗೆ ಸಮಯ ಕೊಡಿ ಅಂತ ಕೇಳಿದ್ರು ಆಯಿತು ಅಂತ ನಾವು ಸಮಯ ಕೊಟ್ಟಿದ್ದೆ ಆ್ಯಕ್ಚುಲಿ ಅವತ್ತು ಎಲ್ಲರೂ ಅವತ್ತಿಂದ ದರ್ಡೆ ನಾವು ಅವತ್ತು ಅಲ್ಲಿಗೆ ನಿಲ್ಲಿಸಿ ನಾವು ನಿಮ್ಗೆ ಸಮಯ ಕೊಟ್ಟಿದ್ದೀವಿ ಒಂಬತ್ತನೇ ತಾರೀಕು ಅಂತ ಹೇಳಿದ್ವಿ ಆದರೆ ಇವತ್ತು ಶನಿವಾರ ನಾಳೆ ಅಂತ ಆಯಿತು ವಾರ ನಾಳೆ ಬೇರೆ ಏನೋ ಸರ್ಕಾರದ ಆದೇಶ ಆಗಲ್ಲ ಇವತ್ತಿನವರೆಗೂ ಸರ್ವೆ ಮಾಡೋದಕ್ಕೆ ಜಿಲ್ಲಾಧಿಕಾರಿಗಳು ಸರ್ಕಾರ ಆದೇಶ ಮಾಡಿಲ್ಲ ನಷ್ಟ ಆಗಿರ್ತಕ್ಕಂಥ ಬೆಳೆಗಳು ಸರ್ವೆ ಮಾಡಲಿಕ್ಕೆ ಆದೇಶ ಮಾಡಿಲ್ಲ ವಿಮಾ ಕಂಪ್ನಿಯವರಿಂದಲೂ ಸರ್ವೆ ಮಾಡಿಸ್ತಾ ಇಲ್ಲ ಏನು ಎಂಟಾಯ್ರು ಕಳಪೆ ಬೀಜ ಏನು ಸಪ್ಲೈ ಮಾಡಿದ್ದಾರೆ ಏಜೆನ್ಸಿಗಳ ಮುಖಾಂತರ ಏನು ಕೋಟ್ಯಾಂತ ರೂಪಾಯಿ ಏನು ಭ್ರಷ್ಟಾಚಾರ ಮಾಡಿ ಇವತ್ತೇನು ರೈತರು ಬೆಳೆದಿರ್ತಕ್ಕಂಥ ಸುಮಾರು ಮೂರರಿಂದ ನಾಲ್ಕು ಸಾವಿರ ಕೋಟಿ ನಷ್ಟ ಆಗಿರ್ತಕ್ಕಂಥದ್ದು ಜಿಲ್ಲೆಯಲ್ಲಿ ತೊಗರಿ ತಗರಿಗಡೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ಕೋಟಿ ನಷ್ಟ ಇದು ನಾನು ಹೇಳಿರೋದಲ್ಲ ಕಾಂಗ್ರೆಸ್ ಆಡಳಿತ ಪಕ್ಷದಿಂದ ಮೇಲೆ ಯಶವಂತರಾಯಗೌಡ್ರೆ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ಮೂರಿಂದ ನಾಲ್ಕು ಸಾವಿರ ಕೋಟಿ ನಷ್ಟ ಆಗಿದೆ ಆ ನಷ್ಟಕ್ಕೆ ಕಾರಣವಾಗಿರ್ತಕ್ಕಂಥ ಕಳಪೆ ಬೀಜದ ಏಜೆನ್ಸಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಡಿ ಸಿ ಮತ್ತು ಜೆ ಡಿ ಮಾಡ್ತಾ ಇದು ನೇರ ಆರೋಪ ಇದರ ಬಗ್ಗೆ ನಾವಷ್ಟೇ ಅಲ್ಲ ರೈತರು ಅಷ್ಟೇ ಅಲ್ಲ ನಮ್ಮ ಹೋರಾಟಗಳು ಬೇರೆ ಬೇರೆ ರೈತ ಸಂಘಟನೆಗಳದವಲ್ಲ ನಾವು ಬರೇ ಬಿಜೆಪಿ ಜೆ ಡಿ ಎಸ್ ನ ರೈತ ವಿಂಗ್ಗಳಷ್ಟೇ ಅಲ್ಲ ವಿವಿಧ ರೈತೊಬ್ಬರ ಸಂಘಟನೆಗಳು ಹೋರಾಟ ಮಾಡಿದ್ದಾರೆ ಒಂದು ವಾರದಿಂದ ಆಮೇಲೆ ಬೇರೆ ಬೇರೆ ಸಂಘಟನೆಗಳು ಕನ್ನಡಪರ ಹೋರಾಟಗಾರರು ಅವರು ಮಾಡ್ತಾ ಇದ್ದಾರೆ ಅವ್ರಿಗೂ ಇಲ್ಲ ಅದು ಬಿಡಿ ಲೋಕಾಯುಕ್ತರು ಸ್ವತಃ ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಮೀಟಿಂಗ್ ತಗೊಂಡು ಬಹಳ ಸ್ಪಷ್ಟವಾಗಿ ಡೈರೆಕ್ಷನ್ ಕೊಟ್ರ ಗೆ ಮತ್ತು ಜೆ ಡಿಗೆ ಇಮಿಡಿಯೇಟ್ ಆಗಿ ಸರ್ವೆ ಆಗಬೇಕು ಕಳಪೆ ಬೀಜ ಏನಾದರೂ ಸಪ್ಲೈ ಆಗಿದ್ರೆ ಅದ್ರ ಬಗ್ಗೆ ಸಮಗ್ರ ತನಿಖೆ ಮಾಡಬೇಕು ಮತ್ತು ರೈತರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಲೋಕಾಯುಕ್ತರು ಸಭೆ ಮಾಡಿ ಅವರು ಕೂಡ ಆದೇಶ ಮಾಡಿ ಹೂವ ಮ್ಯಾಲೆ ಆತವ ತಳಗಾತವ ಯಾವ ಮೂರ್ಖ ಅವನ್ ಯಾವನು ವಿಜ್ಞಾನಿ ಮೂರ್ಖ ಗೊತ್ತಿಲ್ಲ ಅನ್ನೋದು ಆ ಅವನು ಹೇಳಿಕೆಗೆ ನೋಡಿದೆ ಇವತ್ತಿನ ಪತ್ರಿಕೆಯಲ್ಲಿ ಬಂದಿದ್ದೆ ತೊಂಬರ ಉದಯವಾಣಿ ಪತ್ರಿಕೆ ಆ ಪತ್ರಿಕೆಯಲ್ಲಿ ಏನ್ ಹೇಳಾರಂದ್ರ ತೇವಾಂಶ ಕೊರತೆ ಆಗಿತ್ ಅಂತ ಮತ್ ತೇವಾಂಶ ಕೊರತೆ ಆಗಿದ್ರೆ ಬರಗಾಲ ಅಂತ ಡಿಕ್ಲೇರ್ ಮಾಡ್ರಿ ಯಾಕೆ ಮಾಡ್ತೀನಿ ತೇವಾಂಶ ಕೊರತೆ ಅಂದ್ರೆ ತೊಗರಿಗೇನೆ ತೇವಾಂಶ ಕೊರತೆ ಅಂದ್ರೆ ಅತಿ ಕಡಿಮೆ ಬೆಳೆಯಲ್ಲ ತೊಗರಿ ಬೆಳೆ ಮತ್ತೆ ಬರಗಾಲ ಅಂತ ಯಾಕೆ ಡಿಕ್ಲೇರ್ ಮಾಡಿಲ್ಲ ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ರೆ ಕೇಂದ್ರ ಸರ್ಕಾರದ ಇನ್ಪುಟ್ ಸಬ್ಸಿಡಿ ಎಲ್ಲ ಸಿಕ್ತಿತ್ತು ಇಲ್ವ ಮಾಡ್ರಿ ಮಾಡ್ತಾ ಇನ್ನೊಂದು ಏನ್ ಹೇಳ್ತಾರ ಇದು ಏನೋ ಬಿತ್ತನೆ ಹತ್ತಿ ಹಚ್ಚಿ ಬಿತ್ತಾರಂತ ರೈತರು ಅದಕ್ಕೆ ಅದಕ್ಕ ಉಸಿರಾಡೋಂಗಲ್ ಯಾವ ಅಲ್ರಿ ಅಂದ್ರ ರೈತರಿಕಿಂತ ಇವ್ರು ಶಾಲೆ ಅನ್ನೋದನ್ನ ಆಯ್ತಲ್ಲ ಬಿತ್ತನೆ ಮಾಡೋದ್ರಾಗ ನಮ್ಮ ರೈತರು ಐವತ್ತು ವರ್ಷ ನೂರು ವರ್ಷದಿಂದ ತೊಗರಿ ಬೆಳಕು ಬಿತ್ಕೊಂಡು ಬಂದಾರ ಇವರು ಯಾರು ಮೂರ್ ಮೂರ್ಖರು ಮಾಡಕ್ಟ್ರ ಯಶವಂತರ ಗೌಡರು ಅಲ್ಲೇ ಜಾಡ್ಸ್ಬೇಕಾಗಿತ್ತು ಅವ್ರಿಗೆ ಈ ರೈತರು ಹೋರಾಟ ನಡಕ್ಕಲ್ಲ ರೈತರ ದಾರಿ ತಪ್ಪಿಸೋದಕ್ಕೆ ಕೆಲಸ ಮಾಡ್ತಾ ಇದಾರೆ ನಾನು ಇವತ್ತು ನೋಡಿದೆ ನಾನು ಉದಯವಾಣಿ ಪತ್ರಿಕೆಯಲ್ಲಿ ಬಂದಿದೆ ಏನಂತ ನಾನು ನಿಮ್ಗ ಓದ್ತೀನ ಅಕಸ್ಮಾತ್ ಇನ್ನ ಓದ್ಬಿಟ್ರ ಎಲ್ಲ ರೈತರು ಒಂದ್ ಯಾರೋ ಹುಚ್ಚ ವಿಜ್ಞಾನಿ ಅಂತ ನಟ್ಟ ಯಾವ ವಿಜ್ಞಾನಿನೂ ವರದಿ ಕೊಟ್ಟಿಲ್ಲ ನನ್ನ ದೃಷ್ಟಿನಲ್ಲಿ ಇವರು ಅಧಿಕಾರಿಗಳು ನೆಪ ಮಾಡಿಕೊಂಡ್ರೆ ಏನಂತ ನೋಡ್ರಲ್ಲಿ ಈ ಬಗ್ಗೆ ಜಿಲ್ಲಾ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ರೂಪಾ ನಾಯಕ್ ಮಾತನಾಡಿ ತೊಗರಿಗಳ ವಿಫಲತೆ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡುವಂತೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿಗಳಿಗೆ ಮನವಿ ಮಾಡಿಕೊಳ್ಳಲಾಗಿತ್ತು ಅದರಂತೆ ಅವರು ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಭೂಮಿಯಲ್ಲಿಯ ತೇವಾಂಶದ ಔಷಧ ಕೊರತೆ ಕೊರತೆ ಆಗಿದ್ರೆ ಬರಗಾಲ ಡಿಕ್ಲೇರ್ ಮಾಡ್ರಪ್ಪ ಯಾರು ಬೇಡ ಅಂದ್ರೆ ನಿಮಗೆ ಮತ್ ಯಾಕೆ ಡಿಕ್ಲೇರ್ ಮಾಡಿಲ್ಲ ಒಂದು ಎರಡನೇದ್ದು ನಸುಕಿನಲ್ಲಿ ಮಂಜಿನ ವಾತಾವರಣ ಆಯ್ತಪ್ಪ ನಸಿಕ್ ಮಂಜು ಮಂಜುತಿತ್ತು ಅಂದ್ರೆ ಮಂಜಿಗೆ ಮೊದಲು ಯಾವ ಎಫೆಕ್ಟ್ ಹಾಕವು ಬಂಗರಿ ಎಫೆಕ್ಟ್ ಆಗುತ್ತೋ ದ್ರಾಕ್ಷಿ ಎಫೆಕ್ಟ್ ಆಗುತ್ತೋ ತೋಟಗಾರಿಕೆ ಬೆಳೆಗಳ ಎಫೆಕ್ಟ್ ಹಾಕವು ದಾಳಿಂಬ್ರಿ ದ್ರಾಕ್ಷಿ ಯಾವಾಗ ಫಸ್ಟ್ ಎಫೆಕ್ಟ್ ಆಕತಿ ಮತ್ತವೆ ಅವೆಲ್ಲ ಚಲೋ ಬಡ್ದವಲ್ಲ ಈ ತೊಗರಿ ಅಡ್ಡೆ ಬಂತಾನೆ ಮಂಜೆ ಮೂರನೇದು ನಿಮಗೆ ರೈತರು ದಟ್ಟವಾಗಿ ಬಿತ್ತನೆ ಮಾಡಿದ್ದರಿಂದ ಬೆಳೆಗಳಿಗೆ ಸರಿಯಾಗಿ ಗಾಳಿ ಸಿಗದೆ ಕಾರಣ ಮತ್ತು ಕಡಿಮೆ ಉಷ್ಣಾಂಶದಿಂದ ತೊಗರಿ ಬೆಳೆಗಳು ಶೇಕಡಾ ಎಂಬತ್ತರಷ್ಟು ವಿಫುಲವಾಗಿವೆ ಎಂದು ವರದಿ ನೀಡಿದ್ದಾರೆ ಅವರು ಹೇಳ್ತಾರೆ ಶೇಕಡ ಎಂಬತ್ತರಷ್ಟು ವಿಷಲೆ ಅಂತ ಹೇಳ್ತಾರೆ ಏನ್ ಹೇಳ್ತಾರೋ ಉಸಿರಾಡಕ್ಕಾಗಲ್ಲಂತವು ಅಲ್ರಿ ಕಾಯಿ ಮೇಲೆ ಹಾಕೋ ಮೇಲೆ ಬಿಡುತ್ತಿಲ್ಲ ಗಾಳಿ ಗಾಳಿ ಬಿಸ್ ಗಿಡ ಮಂಟ ಏನಪ್ಪ ಗಿಡ ಬೆಳೆದಿಲ್ಲ ಅಂದ್ರೆ ಆಮಾತ್ಮ ಗಿಡ ಒಡದಿಲ್ಲ ಒಡೆದ ಏನಾಗೈತಿ ಅಂದ್ರೆ ನಾನು ಹೇಳ್ತೀನಿ ಕೇಳಿಲ್ಲ ಯಾರು ನೀವು ರಕ್ಷಣೆ ಮಾಡಕ್ ಕೊಟ್ರಂತೆ ಈ ಕಳಪೆ ಬೀಜ ಸಪ್ಲೈ ಮಾಡ್ತಕ್ಕಂಥ ದೊಡ್ಡ ಮಾಫಿಯಾ ಈ ರಾಜ್ಯದಲ್ಲಿ ಐತಲ್ಲ ಅವ್ರ ಜೊತೆಗೆ ಶಾಮೀಲಾಗಿರ್ತಕ್ಕಂಥವು ಅಧಿಕಾರಿಗಳ ಎಲ್ಲರೂ ಕೋಟ್ಯಂತ ರೂಪಾಯಿ ಲೂಟಿ ಹೊಡೆದಾರಲ್ಲ ಅವರು ಬಂಡವಾಳನ ಹೊರಗೆ ಬರಬಾರ್ದು ಅಂತ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಯಾವುದೋ ಇಲ್ಲಿ ಲೋಕಲ್ ಇರೋ ಎರಡು ಮೂರು ಏಜೆನ್ಸಿ ಅಷ್ಟೇ ಅಲ್ಲ ಇಡೀ ರಾಜ್ಯ ತುಂಬ ನೋಡ್ರಿ ಬೀಜ ತಯಾರು ಮಾಡಬೇಕಾದ್ರೆ ಮೊದಲು ಅವ್ರು ಏನು ಮಾಡಬೇಕು ಬೀಜ ಸಪ್ಲೈ ಮಾಡೋ ಏಜೆನ್ಸಿಯವರು ಎಲ್ಲಿ ಬೀಜ ಸಪ್ಲೈ ಮಾಡ್ತೀವಿ ಎಲ್ಲಿ ಬೀಜ ತಯಾರು ಮಾಡ್ತೀವಂತ ಹೊಲ ಸರ್ವೆ ನಂಬರ್ ಕೊಡ್ಬೇಕು ಅಲ್ಲಿ ಯಾವ ಬೀಜ ಹಾಕ್ಬೇಕು ಅಂತ ಹೇಳಿ ವಿಶ್ವವಿದ್ಯಾಲಯದವರು ಕೃಷಿಯಿಂದ ಸಂಶೋಧಿತ ಬೀಜಗಳನ್ನು ಅವ್ರಿಗೆ ಕೊಡಬೇಕು ಅದರಿಂದ ಆ ರೈತರು ಬೀಜ ಬೆಳಿಬೇಕು ಬೆಳೆಯೋತ್ ಮೇಲೆ ಹೋಗಿ ಇವರೆಲ್ಲ ಇನ್ಸ್ಪೆಕ್ಷನ್ ಮಾಡಬೇಕು ವಿಜಿಲೆನ್ಸ್ ಕಮಿಟಿ ಇರ್ತದೆ ಅದಕ್ಕೆ ಅವಕ ಪೋಷಕಾಂಶಗಳು ಸೂಕ್ಷ್ಮಾಣು ಪೋಷಕಾಂಶಗಳನ್ನು ಹಾಕಿ ಬಳಸಬೇಕು ಅದಕ್ಕೇನಂತಾರೆ ಗೊತ್ತಾ ಮೈಕ್ರೋ ನ್ಯೂಟ್ರಿಯನ್ಸ್ ಅಂತಾರೆ ಸಪೋಸ್ ನನ್ನ ಮಾತುಗಳನ್ನು ಏನಾದ್ರು ಕೇಳ್ತಿದ್ರೆ ಕೇಳ್ಕೊಳ್ಳಿ ಅವರು ಅದಕ್ಕೆ ಮೈಕ್ರೋ ನ್ಯೂಟ್ರಿನ್ಸ್ ಅಂತ ಆ ಮೈಕ್ರೋ ನ್ಯೂಟ್ರಿನ್ಸ್ ಹಾಕಿ ಅದನ್ನು ಬಳಸ್ಬೇಕು ಈಗ ಅವಾಗ ಏನಾಗುತ್ತೆ ಅಂದ್ರೆ ಜೆನೆಟಿಕಲ್ ಪವರ್ ಜಾಸ್ತಿ ಆಗತ್ತೆ ಜೆನೆಟಿಕಲ್ ಪವರ್ ಅಂದ್ರೆ ಏನು ಸಂತಾನೋತ್ಪತ್ತಿ ಶಕ್ತಿ ಮನುಷ್ಯರಿಗೆ ದನಗಳಿಗೆ ತಿನ್ನಿಸ್ತಿರ್ಲ ಮತ್ ತಿನ್ಸಿರ್ಲಿಲ್ಲ ಮತ್ತೆ ಮಕ್ಕಳು ಸರಿಯಾಗಿ ಅಂತ ಅಂತೇಳಿ ಪೌಷ್ಟಿಕಾಂಶ ತಿನ್ನಿಸ್ತಿರೋದು ಸೇಮ್ ಹಾಕು ಆ ಮೈಕ್ರೋ ನ್ಯೂಟ್ರಿಯನ್ಸ್ ಹಾಕಿ ಬೀಜನ ತಯಾರು ಮಾಡಬೇಕು ತಯಾರಾದ ಬೀಜನ ಮತ್ತೆ ಚೆಕ್ ಮಾಡಬೇಕು ಅದನ್ನು ಮೈಕ್ರೋ ನ್ಯೂಟ್ರಿಯನ್ಸ್ ಎಷ್ಟಿದೆ ಇಲ್ವ ಅಂತೇಳಿ ಚೆಕ್ ಮಾಡಾದ್ಮೇಲೆ ಕರ್ನಾಟಕ ಬೀಜ ಪ್ರಮಾಣೀಕೃತ ಸಂಸ್ಥೆಯವರು ಸರ್ಟಿಫೈ ಮಾಡಬೇಕು ಸರ್ಟಿಫೈ ಮಾಡ ಆದ್ಮೇಲೆ ಅದಕ್ಕೆ ಬೀಜೋತ್ಪಾದನೆ ಬೀಜ ಬೀಜೋಪಚಾರ ಮಾಡಬೇಕು ಅದಕ್ಕೆ ಏನಂತಾರೆ ಏನಂತಾರೆ ಏನಂತಾರ ಇಲ್ಲ ಬೀಜೋಪಚಾರಕ್ಕ ಒಂದು ಗುಲಟ್ ಅಂತ ಏನೋ ಬರ್ತದ್ರೈಕ್ರೋಡರ್ಮಾರ್ಕ್ ಆ ಟ್ರ್ಯಾಕ್ಟ್ರೋ ಟರ್ಮ ಹಾಕಿ ಮಾಡಬೇಕು ಇವ್ರು ಏನು ಮಾಡ್ತಾ ಇಲ್ಲ ಏನು ಮಾಡಕತ್ತಾರ ಗೊತ್ತನ ರೈತರಿಂದ ತೊಗರಿ ತೊಗೊಳೋದು ಆ ಗೋಡಾವನಗಳಾಗ ಒಂದಿಟ್ಟು ಮಿಲಾಕಿನ ಚಾಣಿ ಹಿಡಿದು ಚಾಣಿ ಹಿಡಿದು ಅದಕ್ಕೆ ಒಂದಿಟ್ಟು ಮಿಲಾತಿನ ಪುಡಿ ಹಾಕಿ ಪ್ಯಾಕ್ ಮಾಡಿ ಅದ್ರ ಮೇಲೆ ಆ ಪ್ರಿಂಟು ಆ ಕಂಪ್ನಿ ಹೆಸರು ಯಾವ ಕಂಪ್ನಿ ಏಜೆನ್ಸಿ ಇರ್ತಾವಲ್ಲ ಆ ಏಜೆನ್ಸಿ ಪ್ರಿಂಟು ಇಲ್ಲೇ ಹಾಕವು ಪ್ರಿಂಟರ್ಗಳು ತಂದು ಇಲ್ಲೇ ಪ್ರಿಂಟ್ ಮಾಡಿ ಅದ್ರ ಪ್ರಿಂಟ್ ಹಾಕಿ ಅದ್ರ ಮೇಲೆ ಹೊಡೆದು ಸೀಲ್ ಹಾಕಿ ಬಿಟ್ಟಾರಪ್ಪ ಅಂದ್ರೆ ಬೀಜ ಆಗಿಬಿಡ್ತೀವಿ ಅರವತ್ತು ರೂಪಾಯಿ ಎಪ್ಪತ್ತೈದು ರೂಪಾಯಿದ್ರು ರೈತರದ್ದು ಕಳಪೆ ತೊಗರಿ ಅದು ಬೀಜ ಹಾಕಿ ಪರವಾಗಿ ಈ ಹಲಕ ಕೆಲಸ ಮಾಡೋದಕ್ಕೆ ಅಧಿಕಾರಿಗಳು ಇಟ್ಕೊಂಡಿದ್ದಾರೆ ಇದು ಇಡೀ ರಾಜ್ಯಾದ್ಯಂತ ನಾಶ ಆಗ್ತಾ ಇರ್ತಕ್ಕಂಥ ಇವ್ರ ಬಣ್ಣ ಬಯಲಾಗುತ್ತೆ ಅಂತೇಳಿ ಸರ್ವೆ ಮಾಡ್ತಾ ಇಲ್ಲ ಜಿಲ್ಲಾಧಿಕಾರಿ ಗಮನಗರಲ್ಲಿ ನಿಮಗೆ ಅದಕ್ಕೋಸ್ಕರ ನೀವು ಮಾತಾಡ್ತೀನಿ ಎಲ್ಲಾದರೂ ಗಾಳಿ ತೊಗರಿ ಉಸಿರಾಡ್ಲಾರ್ದು ಏನು ಯಾರ ಯಾರ ಯಾ ನಂಬಕ್ಕಾಗತ್ತೈದ್ನಾ ಯಾರ್ಯಾರ ಹುಚ್ಚರಿಗೆ ಆಮರ್ಸ್ಬೋದು ರೈತರಿಗೆ ಬರ್ತಾ ಇಲ್ಲ ಸತ್ತೋಗಿದೆ ಉಸ್ತುವಾರಿ ಸಚಿವರು ಎಲ್ಲಾದ್ರೆ ಗೊತ್ತಿಲ್ಲ ಅವ್ರೇನು ಜಿಲ್ಲೆಯಲ್ಲಿ ಇದಾರೋ ಅಥವಾ ರಾಜ್ಯದಲ್ಲಿ ಇದಾರೋ ಇಲ್ವ ಗೊತ್ತಿಲ್ಲ ಯಾರಿಗೆ ಗೊತ್ತಿಲ್ಲ ಎಲ್ಲಿದಾರಂತ ನಾನು ವಿನಂತಿ ಮಾಡ್ತೇನೆ ಜಿಲ್ಲೆಯ ಉಸ್ತುವಾರಿ ಸಚಿವರು ಎಲ್ಲಿದ್ದೀರಿ ದಯಮಾಡಿ ಬಾಯ್ ಬಿಡಿ ಹೇಳಿಕೆ ಕೊಡಿ ನೀವು ರೈತರು ಪರವಾಗಿ ಇದ್ದೀರಾ ರೈತರಿಗೆ ಏನು ನಷ್ಟ ಆಗಿದೆ ಸರ್ವೆ ಮಾಡಿಸ್ತಾರೆ ಅಂದ್ರೆ ಹೇಳಿಕೆ ಬರ್ಬೇಕು ಬೇಡ ಅವರಿಂದ ಒಂದು ಹೇಳಿಕೆ ಇಲ್ಲ ಹೋಗ್ಲಿ ಇನ್ನೊಬ್ಬರು ಮಂತ್ರಿ ಇದ್ದಾರೆ ಜಿಲ್ಲೆಯವರು ಅವ್ರದೂ ಹೇಳಿಕೆ ಇಲ್ಲ ಆಡಳಿತ ಪಕ್ಷದ ಇಬ್ಬರು ಶಾಸಕರು ಒಬ್ರು ಯಶವಂತರಗೌಡರು ಮಾತ್ರ ಅಲ್ಲಿ ಮೀಟಿಂಗ್ ಮಾಡಿ ಸರ್ವೆ ಮಾಡಿ ಅಂತ ಕೊಟ್ಟವ್ರೆ ಅವ್ರ ಮಾತಿಗೂ ಕಿಮ್ಮತ್ ಇಲ್ಲ ಜಿಲ್ಲಾಧಿಕಾರಿ ಅವ್ರ ಮಾತಿಗೂ ಬೆಲೆ ಕೊಡ್ತಾ ಇಲ್ಲ ಯಶವಂತರಗೌಡ ಆಡಳಿತ ಪಕ್ಷದ ಶಾಸಕ ಅಶೋಕ್ ಮುನಗುಡು ಯಶವಂತರಗೌಡ ಪ್ರೆಸ್ಮೆಂಟ್ ಮಾಡಿ ಹೇಳಿದ್ರು ಕೂಡ ಅವ್ರ ಮಾತಿಗೂ ಮೂರು ಕಾಸಿನ ಬೆಲೆ ಇಲ್ಲ ಸರ್ಕಾರದಲ್ಲಿ ನಾವು ಬಿಡಿ ವಿರೋಧ ಪಕ್ಷದವರು ಅವ್ರ ಮಾತಿದ್ರೆ ಬೆಲೆ ಕೊಡಬೇಕು ಅದಕ್ಕೂ ಕೊಟ್ಟಿಲ್ಲ ಇವತ್ತಿಗೂ ಸರ್ವೆ ಕಾರ್ಯ ಚಾಲುವಾಗಿಲ್ಲ ಬೆಳೆ ಸಮೀಕ್ಷೆ ಆಗ್ತಾ ಇಲ್ಲ ವಿಮಾ ಕಂಪನಿಗಳು ಬಂದು ಸರ್ವೆ ಮಾಡ್ತಾ ಇಲ್ಲ ನಾನು ಜಿಲ್ಲಾಧಿಕಾರಿಗಳಿಗೆ ಸ್ವತಃ ಮಾತನಾಡಿ ಜೆ ಡಿ ಅವ್ರಿಗೆ ಸ್ವತಃ ಮಾತನಾಡಿ ಇಲ್ಲ ನನ್ನ ಸರ್ಕಾರದ ಪರ್ಮಿಷನ್ ಬೇಕು ಕನ್ನಡದಲ್ರಿ ನೀವು ಜಿಲ್ಲಾಧಿಕಾರಿಗಳು ಪರ್ಮಿಷನ್ ತಗೊಳ್ಳಿ ಫೋನಲ್ಲಿ ಮಾತಾಡಿ ಅರ್ಜೆಂಟಾಗಿ ಒಂದು ಲೆಟರ್ ಕಳಿಸಿ ತಗೊಳ್ಳಿ ಪರ್ಮಿಷನ್ ಯಾಕೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಇನ್ಸೂರೆನ್ಸ್ ಕಟ್ಸಿದವರು ಬರೀ ಇಪ್ಪತ್ತು ಪರ್ಸೆಂಟ್ ಇದ್ದಾರೆ ರೈತರು ಭಾಳ ಆದ್ರೆ ಏನೇ ಮಾಡಿ ನೀವು ಇನ್ಸೂರೆನ್ಸ್ ಕಂಪ್ನಿನ ಕೊಡಿಸ್ತೀನಿ ಅಂತ ಹೇಳ್ಕೊಳ್ರಿ ಉಳಿದದ್ದು ಎಂಬತ್ತು ಪರ್ಸೆಂಟ್ ರೈತರು ಹೋಗ್ಬೇಕು ಇದು ಪ್ರಶ್ನೆ ಬರ್ತದೆ ಇನ್ಸೂರೆನ್ಸ್ ಕಟ್ಟಲಿ ಕಟ್ಟದೇ ಇರಲಿ ಎಂಬತ್ತು ಪರ್ಸೆಂಟ್ ಉಳಿದಂತೆ ಎಂಬತ್ತು ಪರ್ಸೆಂಟ್ ರೈತರಿಗೆ ಕೂಡ ಪರಿಹಾರ ಕೊಡಬೇಕು ನಮ್ಮ ಸರ್ಕಾರದಿಂದ ಕೊಟ್ಟಿದ್ದೇವೆ ನಾವು ಫ್ಲಡ್ ಬಂದಾಗ ಒಂದೇ ವಾರದಲ್ಲಿ ಇದೇ ತಾಳೆ ಕೊಟ್ಟು ಸುತ್ತಮುತ್ತ ಡೋಣಿ ಫ್ಲಡ್ ಬಂದಿತ್ತು ಯಡಿಯೂರಪ್ಪನವ್ರು ಅಧಿಕಾರ ಸ್ವೀಕಾರ ಮಾಡಿ ಇಪ್ಪತ್ನಾಲ್ಕು ಗಂಟೆಯಲ್ಲೇನೆ ಸಮೀಕ್ಷೆ ಮಾಡಿದ್ವಿ ಒಂದು ವಾರದಲ್ಲಿ ಎಲ್ಲ ರೈತರ ಅಕೌಂಟ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಎಕರೆ ಕೊಟ್ಟಿದ್ದೇವೆ ಹೆಕ್ಟರ್ ಕೊಟ್ಟಿದ್ದೇವೆ ಇನ್ಪುಟ್ ಸಬ್ಸಿಡಿ ಕೇಂದ್ರ ಸರ್ಕಾರದ್ದು ಹದಿಮೂರು ಸಾವಿರದ ಐನೂರು ರೂಪಾಯಿ ಇದ್ರೆ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕೈಲಿ ಹಾಕಿ ಸ ರಾಜ್ಯ ಸರ್ಕಾರ ಹಾಕಿ ಇಪ್ಪತ್ತೈದು ಸಾವಿರ ಕೊಟ್ಟಿ ಬರಗಾಲ ಬಂದಾಗ ಕೊಟ್ಟಿದ್ವಿ ಸಮೀಕ್ಷೆ ಮಾಡಿ ನೀವು ಯಾಕೆ ಸಮೀಕ್ಷೆ ಮಾಡ್ತಲ್ಲೇನು ಸರ್ಕಾರದ ಖಜಾನೆ ಖಾಲಿ ಆಗಿದೆಯಾ ಗೊತ್ತಿಲ್ಲ ನನಗೆ ಆದ್ರೆ ರೈತರ ಶಾಪ ಅಂತ ಖಂಡಿತವಾಗಿ ಇವರು ಕಟ್ಟು ಹಂಗಂತ ನಾವು ಸುಮ್ಮನೆ ಬಿಡ್ಲಿಕ್ಕೆ ಆಗೋದಿಲ್ಲ ಅದಕ್ಕೆ ಒಂಬತ್ತನೇ ತಾರೀಕು ಏನು ಅವರಿಗೆ ಒಂಬತ್ತನೇ ತಾರೀಕಿಂದ ಗಡು ಕೊಟ್ಟಿದ್ದೀವಿ ಸೋಮವಾರ ನಾಳೆ ಮುಗಿತದ ಗಡು ಸೋಮವಾರ ದಿನ ತಾಳಿಕೋಟೆಯಲ್ಲಿ ಭಾಳ ದೊಡ್ಡ ಪ್ರಮಾಣದ ರೈತರ ಉಗ್ರ ಹೋರಾಟದ ಸ್ವರೂಪವನ್ನು ಈ ಸರ್ಕಾರ ನೋಡಬೇಕಾಗ್ತದೆ ಬೆಳಗಾವಿ ಅಧಿವೇಶನದಲ್ಲಿ ನಡೀತಾ ಇದೆ ಬೆಳಗಾವಿ ಅಧಿವೇಶನದಲ್ಲಿ ಇರತಕ್ಕಂಥ ಪ್ರತಿಯೊಬ್ಬ ಶಾಸಕರು ಸರ್ಕಾರ ಮುಖ್ಯಮಂತ್ರಿ ಗಮನ ಸೆಳೆಯುವಂಥ ರೀತಿಯಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟ ತಾಳಿಕೋಟೆಯಲ್ಲಿ ನಡೀತಿದೆ ಶಾಂತಿಯುತವಾಗಿ ನಡೀತದೆ ಅವತ್ತು ಜಿಲ್ಲಾಧಿಕಾರಿಗಳು ಬಂದು ಭರವಸೆ ಕೊಡೋವರೆಗೆ ಯಾವ ಕಾರಣಕ್ಕೂ ಹೋರಾಟವನ್ನು ಹಿಂತಕ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ ನೂರಕ್ಕೆ ನೂರು ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರ ಜನ ರೈತರು ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ ಸಾವಿರಾರು ಟ್ಯಾಕ್ಟರ್ಗಳ ಮುಖಾಂತರ ಬರ್ತಾರೆ ತಾಳಿಕೋಟೆ ನಗರ ಇರ್ಬೋದು ಸುತ್ತಮುತ್ತಲ ಎಲ್ಲ ಎರಡೂ ವಿಧಾನಸಭಾ ಕ್ಷೇತ್ರ ಬಹುತೇಕ ಹಳ್ಳಿಗಳಿಂದ ಟ್ಯಾಕ್ಟರ್ಗಳಲ್ಲಿ ಬರ್ತಾರೆ ಉಳಿದಂಥ ಹಳ್ಳಿಗಳಿಂದ ರೈತರು ಕೂಡ ತಮ್ಮ ತಮ್ಮ ವಾಹನಗಳನ್ನು ತೆಗೆದುಕೊಂಡು ಬರ್ತಾರೆ ಅದಕ್ಕೆ ನಾನು ಉಪಾಂತ ಜಿಲ್ಲಾಧಿಕಾರಿಗೆ ಜೆ ಡಿಗೆ ವಿನಂತಿ ಇನ್ನೂ ಅವಕಾಶ ಒಂಬತ್ತನೇ ತಾರೀಕು ಉಗ್ರ ಹೋರಾಟ ಮಾಡೋದಕ್ಕೆ ಅವಕಾಶ ಮಾಡಿ ಕೊಡಬೇಡಿ ನೀವು ಕೂಡಲೇ ಸರ್ವೆ ಆದೇಶ ಮಾಡಿ ನೀವು ಆದೇಶ ಮಾಡಿದರೆ ನಾವು ಹೋರಾಟ ಮುಂದುವರ್ಸ ನೀವು ಸರ್ವೇಗೆ ಆದೇಶ ಮಾಡೋವ್ರಿಗೆ ನಮ್ಮ ಹೋರಾಟ ನಾವು ಮುಂದುವರಿಸ್ತೇವೆ ಏನಾಗಿದೆ ಇನ್ನೆಂಟದ ದಿನದಲ್ಲಿ ಈ ಒಂದು ಬೆಳೆ ಸಂಪೂರ್ಣವಾಗಿ ರೈತರು ಪಾಪ ಅನಿವಾರ್ಯ ಈಗ ತೊಗರಿ ಬೆಳೆ ಒಣಗಿ ತೊಂದರೆ ಕಾಯಿ ಒಣಗಿ ತಪ್ಪಂಗೆ ಹಂಗೆ ಬಿಡಕ್ಕೆ ಬರಂಗಿಲ್ಲ ಬಿಟ್ಟರೆ ಸಿಡಿದೋಗ್ಬಿಡ್ತಾವೆ ಇರೋ ಕಾಳೆಲ್ಲ ಭೂಮಿಗೆ ಹೋಗ್ಬಿಡ್ತಾವೆ ಅದಕ್ಕೆ ಅವರು ಇದೇನೋ ಆ ರಾಶಿ ಮಾಡಕ್ಕೆ ಹೋಗ್ತಾರೆ ಎರಡು ದಿನದಲ್ಲಿ ನಾವು ಅಂತ ಅನ್ಕೊಂಡಿರ್ಬೋದು ಆದ್ರೆ ನಾನು ಅಧಿಕಾರಿಗಳಿಗೆ ಈ ಮುಖಾಂತರ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತೇನೆ ಸೋಮವಾರದಿಂದ ಒಂದು ಅಭಿಯಾನ ಪ್ರಾರಂಭ ಆಗ್ತದೆ ಇದನ್ನು ಮಾಧ್ಯಮದ ಮುಖಾಂತರ ನಾನು ಹೇಳಿಕ್ಕೆ ಬಯಸ್ತೇನೆ ಎಲ್ಲ ರೈತರಿಗೂ ಕೂಡ ಮತ್ತೆ ನಮ್ಮ ಮುಖ ಪ್ರಶ್ನಲ್ಲಿ ಹೇಳ ಯಾರ್ಯಾರಿಗೆ ಈ ಬೀಜ ಕೊಟ್ಟಾರಲ್ಲ ಆರ್ ಎಸ್ ಅಂತ ಆ ಬೀಜ ತೆಗೆ ಖರೀದಿ ಮಾಡಿದಂತ ಆರ್ ಎಸ್ ರಸೀದ ತಗೊಂಡ್ ರಸೀದ್ ಇದ್ರ ನಡೀತದೆ ಇಲ್ಲೇ ಇದ್ರು ನಡೀತದೆ ಪ್ರಶ್ನೆ ಇರಲ್ಲ ಅದು ಇದ್ರೆ ಒಳ್ಳೇದು ಆ ರಸೀಟ್ ತಗೊಂಡು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಸೋಮವಾರದಿಂದ ನಿರಂತರವಾಗಿ ಲೋಕಾಯುಕ್ತ ಕಚೇರಿಗೆ ಹೋಗ್ತಾರೆ ಮತ್ತು ಜಿಲ್ಲಾಧಿಕಾರಿಗಳ ಮೇಲೆ ಜೆ ಡಿ ಮೇಲೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಮತ್ತು ಕಳಪೇಜಿ ಬೀಜ ಏನು ಸಪ್ಲೈ ಮಾಡಿದಂಥ ಏಜೆನ್ಸಿಗಳು ಯಾವ್ದವು ಸರ್ಕಾರಿ ಏಜೆನ್ಸಿಗಳು ಇರ್ಬೋದು ಖಾಸಗಿ ಏಜೆನ್ಸಿಗಳು ಇರ್ಬೋದು ಇಂಡಿವಿಜುವಲ್ ಆಗಿ ಕೇಸ್ಗಳು ಫೈಲ್ ಆಗ್ತದೆ ಸಾವಿರಾರು ಜನ ರೈತರು ಕೇಸ್ಗಳನ್ನು ಯಾರ್ಯಾರು ನಷ್ಟ ಅನುಭವಿಸಾರೆ ಅವರೆಲ್ಲರೂ ಕೂಡ ಇಂಡಿವಿಜುವಲ್ ಆಗಿ ಕೇಸ್ಗಳನ್ನು ಲೋಕಾಯುಕ್ತರ ಕಚೇರಿ ಮುಖಾಂತರ ಫೈಲ್ ಮಾಡಬೇಕು ಅದನ್ನು ಮಾಡ್ತಕ್ಕಂಥದ್ದಕ್ಕೆ ನಮ್ಮೆಲ್ಲ ಮುಖಂಡರು ರೈತ ಮುಖಂಡರು ತೀರ್ಮಾನ ಮಾಡಿದ್ದೇವೆ ಮತ್ತು ಆ ಕೆಲಸನೂ ಕೂಡ ಒಂದು ಕಡೆ ನಡೀತದೆ ಒಂದು ಕಡೆ ಹೋರಾಟ ಇನ್ನೊಂದು ಕಡೆಗೆ ಅವ್ರ ಮೇಲೆ ಕೇಸ್ಗಳು ಎರಡನ್ನೇ ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಲೂ ಕೂಡ ಈ ಭಾಗದ ಲಕ್ಷಾಂತರ ಜನ ರೈತರು ಏನು ಬಟ್ಟೆ ಮೇಲೆ ಹೊಡೆದಿದ್ದಾರೆ ಆ ಸಾವಿರಾರು ಕುಟುಂಬಗಳು ಇವತ್ತೇನು ನಷ್ಟ ಅನುಭವಿಸ್ತಾ ಇದ್ದಾವೆ ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾರೆ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್ ಇದು ನಿಮ್ಮದೇ ಧ್ವನಿ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ